ನನ್ನ ತಾಯಿ ನನ್ನ ದೇವರು. ನನ್ನ ತಾಯಿ ನನಗೆ ಪ್ರೇರಣೆ ಮತ್ತು ಶಕ್ತಿ ಹಾಗೂ ಸ್ಫೂರ್ತಿ. ಹಾಯ್ ಹಲೋ ಫ್ರೆಂಡ್ಸ್, Sushma kutumba ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ತಾಯಿ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲೇಬೇಕು ಫ್ರೆಂಡ್ಸ್. ಪ್ಲೀಸ್ ಯಾರಿಗೆ ತಾಯಿ ಅಂದರೆ ಇಷ್ಟ ಅವರೆಲ್ಲ ಈ ವಿಡಿಯೋನ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಕೊಡಿ ಫ್ರೆಂಡ್ಸ್. ತಾಯಿ ಪ್ರೇರಣೆ ಮತ್ತು ಶಕ್ತಿ. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇಂದು ನಾವು ಮಾನವನ ಜೀವನದ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ವ್ಯಕ್ತಿತ್ವದ ಬಗ್ಗೆ ಮಾತನಾಡೋಣ. ತಾಯಿ ಎಂಬುದು ಕೇವಲ ಒಂದು ಪದವಲ್ಲ, ಅದು ಪ್ರೀತಿ, ತ್ಯಾಗ, ಶ್ರದ್ಧೆ ಮತ್ತು ಸಹನಶೀಲತೆಯ ಒಂದು ಪ್ರತಿರೂಪ. ಗುರು ತಾಯಿ. ನಾವು ಕಲಿಯುವ ಮೊದಲು ತಾಯಿ ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ. ನಮ್ಮ ಮೊದಲ ಹೆಜ್ಜೆಯನ್ನು ಇಡುವಾಗ ನಮ್ಮ ಕೈ ಹಿಡಿದು ಮುನ್ನಡೆಸುವ ಪ್ರೇರಣೆ ತಾಯಿಯೇ ಅಲ್ಲವೇ? ತಾಯಿ ತೊಟ್ಟಿಲಿನಿಂದ ಹಿಡಿದು ಗೋರಿಯ ತನಕ ನಮ್ಮ ಜೊತೆಯಾಗಿಯೇ ಇರುತ್ತಾಳೆ. ಜೊತೆ ಜೊತೆಯಲ್ಲೇ ನಡೆಸಿಕೊಂಡು ಹೋಗುವ ದೇವತೆ. ತಾನು ಶ್ರಮಪಟ್ಟು ಮಕ್ಕಳ ಭವಿಷ್ಯವನ್ನು ನಿರ್ಮಿಸಲು ಹಗಲಿರುಳು ಶ್ರಮಿಸುತ್ತಾಳೆ. ತನ್ನ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಮಕ್ಕಳ ಕನಸುಗಳನ್ನು ನನಸು ಮಾಡಲು ತಯಾರಾಗುತ್ತಾಳೆ. ಹೌದು ಅಲ್ಲವೇ? ಅವಳ ಪ್ರೀತಿ ನಿರ್ವಿಘ್ನ, ಅಪ್ರತಿಬಂಧಕ. ತಮ್ಮ ಖುಷಿಯಲ್ಲಿ ನಗುವಳು, ತಮ್ಮ ನೋವಿನಲ್ಲಿ ಅಳುವಳು, ನಮ್ಮ ಯಶಸ್ಸಿಗೆ ಆನಂದಿಸುತ್ತಾಳೆ. ತಮ್ಮ ಸೋಲನ್ನು ಲೆಕ್ಕಿಸದೆ ನಮ್ಮ ಸೋಲಿಗೆ ಬೆನ್ನು ಕಟ್ಟುವಳು. ಇಂತಹ ತಾಯಿಗೆ ಪ್ರೀತಿಗೆ ಪರ್ಯಾಯವೇ ಇಲ್ಲ ಅಲ್ಲವೇ? ನಾವು ಎಷ್ಟು ದೊಡ್ಡವರಾದರೂ ಸಹ, ನಾವು ಎಷ್ಟು ಎತ್ತರಕ್ಕೇರಿದರೂ ಸಹ ತಾಯಿಯ ಮುಂದೆ ನಾವೆಂದೂ ಮಕ್ಕಳೇ. ನಮ್ಮ ಜೀವನದಲ್ಲಿ ಯಶಸ್ಸನ್ನು ಗಳಿಸಲು, ಒಳ್ಳೆಯ ವ್ಯಕ್ತಿತ್ವವನ್ನು ನಿರ್ಮಿಸಲು ತಾಯಿ ತುಂಬ ಶ್ರಮಪಟ್ಟಿರುತ್ತಾಳೆ. ನಮ್ಮ ಮೊದಲ ಮತ್ತು ಪ್ರಥಮ ಗುರು ತಾಯಿಯೇ ಅಲ್ಲವೇ? ಹೌದು, ತಾಯಿ ನಮ್ಮ ಜೀವನದಲ್ಲಿ ಎಷ್ಟು ನಾವು ದೊಡ್ಡ ಸಾಧನೆ ಮಾಡಿದರೂ ತಾಯಿಯ ಋಣವನ್ನು ತೀರಿಸಲಾಗದು. ಆದ್ದರಿಂದ ತಾಯಿಯ ಮಹತ್ವವನ್ನು ಅರಿತು ಅವಳಿಗೆ ಸದಾ ಗೌರವವನ್ನು ತೋರಿಸಿ, ಪ್ರೀತಿಸಿ, ಅವಳ ಆಶೀರ್ವಾದದಿಂದ ಜೀವನವನ್ನು ಯಶಸ್ವಿಗೊಳಿಸಿಕೊಳ್ಳೋಣ. ತಾಯಿಗಿಂತ ದೊಡ್ಡವರಿಲ್ಲ. ತಾಯಿಯೇ ಮೊದಲ ಗುರು, ತಾಯಿಯೇ ಮೊದಲ ದೇವತೆ. ಧನ್ಯವಾದಗಳು ಫ್ರೆಂಡ್ಸ್. ಯಾರಿಗೆಲ್ಲ ನಿಮ್ಮ ತಾಯಿ ಇಷ್ಟ ಅವರೆಲ್ಲ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್.